ರಾಜ್ಯ ರಾಜಕಾರಣದಲ್ಲಿ ತಲ್ಲಣ ಎಬ್ಬಿಸಿರುವಂತಹ ಪೆನ್ಡ್ರೈವ್ ಪ್ರಕರಣಕ್ಕೆ ಈಗ ಸಿಬಿಐ ಎಂಟ್ರಿ ಕೊಡುತ್ತಾ? ಸಿದ್ದರಾಮಯ್ಯನವರ ಸರ್ಕಾರ ಈ ಸಿಬಿಐ ಎಂಟ್ರಿ ಕೊಡುವಂತಹ ಅವಶ್ಯಕತೆ ಇಲ್ಲ ಅಥವಾ ಇದನ್ನ ತನಿಖೆಯನ್ನ ಸಿಬಿಐಗೆ ವಹಿಸಬೇಕಾಗಿರುವಂತಹ ಅವಶ್ಯಕತೆ ಇಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಆದರೆ ಸರ್ಕಾರದ ವಿರುದ್ಧ ಕಾನೂನು ಸಮರವನ್ನ ಸಾರಿ ಈ ಒಂದು ಪ್ರಕರಣವನ್ನ ಸಿಬಿಐಗೆ ಹಸ್ತಾಂತರ ಮಾಡಿಸಬೇಕು ಅಂತ ಕುಮಾರಸ್ವಾಮಿ ಅವರು ಈಗ ಕಾನೂನು ಸಮರದ ಮುನ್ನುಡಿಯನ್ನ ಬರೆಯೋದಕ್ಕೆ ಶುರು ಮಾಡಿದ್ದಾರೆ. ಇದರ ಬಗ್ಗಿನ ಕಂಪ್ಲೀಟ್ ವರದಿಯನ್ನು ನಿಮಗೆ ತೋರಿಸ್ತೀನಿ.
ಕುಮಾರಸ್ವಾಮಿಯಿಂದ ಪೆನ್ಡ್ರೈವ್ ಹುಡುಕಾಟ, ಸರ್ಕಾರದ ವಿರುದ್ಧ ಶೀಘ್ರದಲ್ಲೇ ಕಾನೂನು ಹೋರಾಟ.
ಈ ರೀತಿಯ ಒಂದು ಪ್ರಕರಣವನ್ನ ಇಡೀ ರಾಜ್ಯ ತಲೆ ತಗ್ಗಿಸ್ತಕ್ಕಂಥ ವಾತಾವರಣ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಇದೇ DK Shivakumar ಅವರು, ಇವ್ರ ಪಟಾಲಂಗಳು. ಯಾರು ಈ ಒಂದು ಪೆನ್ ಡ್ರೈವ್ನ ಸೃಷ್ಟಿ ಮಾಡಿ ಇವ್ರ ಕೈಲಿ ತಗೊಂಡೋಗಿ ಕೊಟ್ಟಿದ್ದಾನೆ, ಆ ವ್ಯಕ್ತಿಯನ್ನ ಬಂಧಿಸಿದ್ದೀರಾ? ನಾವು ಕಾನೂನು ವ್ಯಾಪ್ತಿಯಲ್ಲೇ ಹೋರಾಟ ಮಾಡ್ತೀವಿ. ಸತ್ಯಾಂಶ ಹೊರಗೆ ತರ್ತಕ್ಕಂಥದ್ದಕ್ಕೆ ಏನೇನು ನಾವು ಕ್ರಮ ತೆಗೆದುಕೋಬೇಕು ತಗೋತೀವಿ.
ಪೆನ್ಡ್ರೈವ್ ವಿಷಯದಲ್ಲಿ ಇಷ್ಟು ದಿನ ಕುಮಾರಸ್ವಾಮಿ ಆರೋಪ ಪ್ರತ್ಯಾರೋಪಗಳಿಗೆ ಉತ್ತರ ಕೊಡ್ತಿದ್ರು. ಡಿಕೆ ಶಿವಕುಮಾರ್ ಕೈವಾಡ ಇದೆ ಅಂತ ಗುಡುಕ್ತಾ ಇದ್ರು. ಇವತ್ತು ಕುಮಾರಸ್ವಾಮಿ ಅಕ್ಷರಶಃ ಸರ್ಕಾರದ ವಿರುದ್ಧ ಸಮರ ಸಾರಿದ್ದಾರೆ. ಸುಮ್ನೆ ಕೂರಲ್ಲ, ಕಾನೂನು ಹೋರಾಟ ಮಾಡೇ ಮಾಡ್ತೀನಿ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ಇವರಲ್ಲಿ ಆತಂಕಕ್ಕೊಳಗಾಗಿ ಈ ರೀತಿಯ ಒಂದು ಪ್ರಕರಣವನ್ನ ಇಡೀ ರಾಜ್ಯ ತಲೆ ತಗ್ಗಿಸ್ತಕ್ಕಂಥ ವಾತಾವರಣ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಇದೇ DK Shivakumar ಅವರು, ಇವ್ರ ಪಟಾಲಂಗಳು. ನಾವು ಕಾನೂನು ವ್ಯಾಪ್ತಿಯಲ್ಲೇ ಹೋರಾಟ ಮಾಡ್ತೀವಿ. ಯಾರೇ ತಪ್ಪು ಮಾಡಿರಲಿ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದನ್ನ ಏನು ಹೇಳಿದ್ದೇನೆ, ಸತ್ಯಾಂಶ ಹೊರಗೆ ತರ್ತಕ್ಕಂಥದ್ದಕ್ಕೆ ಏನೇನು ನಾವು ಕ್ರಮ ತೆಗೆದುಕೋಬೇಕು ತಗೋತೀವಿ.
ಪೆನ್ಡ್ರೈವ್ ರಿಲೀಸ್ ಪ್ರಕರಣವನ್ನ ಕುಮಾರಸ್ವಾಮಿ ಹೈಕೋರ್ಟ್ ಅಂಗಳಕ್ಕೆ ತಗೊಂಡು ಹೋಗಲು ತಯಾರಿ ನಡೆಸಿದ್ದಾರೆ. ಸರ್ಕಾರವನ್ನ ಕಾನೂನಿನ ಇಕ್ಕಟ್ಟಿಗೆ ಸಿಲುಕಿಸೋಕೆ ಎಲ್ಲ ತಯಾರಿ ಮಾಡಿಕೊಳ್ತಿದ್ದಾರೆ. ಪೆನ್ಡ್ರೈವ್ ಕೇಸನ್ನ ಸಿಬಿಐಗೆ ಸರ್ಕಾರ ವಹಿಸಲು ರೆಡಿಯಿಲ್ಲ ಅನ್ನೋದು ಎಲ್ರಿಗೂ ಗೊತ್ತು. ಸಿಬಿಐಗೆ ಕೊಡಲ್ಲ ಅಂತ ಸರ್ಕಾರನೂ ಹೇಳಿದೆ. ಹೋಗ್ಲಿ, ಸರ್ಕಾರದ ಆದೇಶ ಇಲ್ಲದೆ ಸಿಬಿಐ ತನಿಖೆ ನಡೆಸುತ್ತಾ ಅಂದ್ರೆ ಅದಕ್ಕೆ ಕಾನೂನಿನಲ್ಲಿ ಅವಕಾಶವಿಲ್ಲ, ಸರ್ಕಾರದ ಅನುಮತಿ ಕಡ್ಡಾಯ. ಹಾಗಾಗಿನೇ ಹೈಕೋರ್ಟ್ ಮೂಲಕ ಸಿಬಿಐ ತನಿಖೆಗೆ ವಹಿಸಲು ಆದೇಶ ಮಾಡಿಸಲು ಕುಮಾರಸ್ವಾಮಿ ಕಾನೂನು ಹೋರಾಟಕ್ಕೆ ಸಜ್ಜಾಗ್ತಿದ್ದಾರೆ. ಹೈಕೋರ್ಟ್ ಆದೇಶ ಕೊಟ್ರೆ ಸರ್ಕಾರ ಸಿಬಿಐಗೆ ಇಡೀ ಪ್ರಕರಣವನ್ನ ವಹಿಸಲೇಬೇಕು. ಹೀಗಾಗಿ ಹೈಕೋರ್ಟ್ನಲ್ಲೇ ಕಾನೂನು ಹೋರಾಟಕ್ಕೆ HDK ಸಿದ್ಧತೆ ಮಾಡ್ಕೊಳ್ತಾ ಇದ್ದು, ಈಗಾಗಲೇ ನುರಿತ ಕಾನೂನು ತಜ್ಞರ ಜೊತೆ ಸಭೆ ನಡೆಸಿ ಬೇಕಾದ ದಾಖಲೆಗಳನ್ನೆಲ್ಲ ಸಂಗ್ರಹ ಮಾಡ್ತಿದ್ದಾರೆ. ಹೈಕೋರ್ಟ್ಗೆ ಕುಮಾರಸ್ವಾಮಿ ಯಾವ್ಯಾವ ದಾಖಲೆಗಳನ್ನ ಕೊಡೋದಕ್ಕೆ ಸಿದ್ಧತೆ ಮಾಡ್ಕೊಳ್ತಿದ್ದಾರೆ, ಸರ್ಕಾರದ ವಿರುದ್ಧ ಯಾವ್ಯಾವ ಅಸ್ತ್ರಗಳನ್ನ ಬಳಸೋದಕ್ಕೆ ರೆಡಿಯಾಗಿದ್ದಾರೆ ಅಂತ ನೋಡೋದಾದ್ರೆ, ಪೆನ್ಡ್ರೈವ್ನಲ್ಲಿ ಅಶ್ಲೀಲ ವಿಡಿಯೋಗಳಲ್ಲಿ ಮಹಿಳೆಯರ ಮುಖವನ್ನ ಬ್ಲರ್ ಮಾಡದೆ ತೋರಿಸಿದ್ದು ಅಪರಾಧ. ಇದೇ ದೊಡ್ಡ ಅಸ್ತ್ರ ಆಗಲಿದೆ. ಸಂತ್ರಸ್ತೆಯರ ಕೈಯಲ್ಲಿ ಬಲವಂತವಾಗಿ ದೂರು ಕೊಡಿಸಿರುವ ಆರೋಪಗಳಿವೆ. ಇದು ಎರಡನೇ ಅಸ್ತ್ರ ಆಗಲಿದೆ. ಇನ್ನು ವಿಡಿಯೋವನ್ನ ಪೆನ್ಡ್ರೈವ್ ಮಾಡಿ ಊರೂರಿಗೆ ಹಂಚಿದ ಸೂತ್ರಧಾರನನ್ನ ವಿದೇಶದಲ್ಲಿದ್ದಾನೆ ಅನ್ನೋ ಮಾಹಿತಿ ಕೊಟ್ಟಿರೋ ಕುಮಾರಸ್ವಾಮಿ ಆತನನ್ನ ವಿದೇಶಕ್ಕೆ ಕಳಿಸಿದ್ಯಾರು ಅಂತಾನೂ ಪತ್ತೆ ಹಚ್ಚಿಸೋದೇ ಮೂರನೇ ಅಸ್ತ್ರವಾಗಿದೆ. ನಾಲ್ಕನೇ ಅಸ್ತ್ರವಾಗಿರೋದು ಪೆನ್ಡ್ರೈವ್ ಹಿಂದೆ 100 ಕೋಟಿ ಆಫರ್ ಕೊಟ್ಟಿರುವ ಆಡಿಯೋಗಳು. ಇದನ್ನೇ ಐದನೇ ಅಸ್ತ್ರ ಮಾಡಿಕೊಂಡು ವೈರಲ್ ಆಡಿಯೋದಲ್ಲಿರುವುದು ಡಿಕೆ ಶಿವಕುಮಾರ್, ಶಿವರಾಮೇಗೌಡ, ದೇವರಾಜೇಗೌಡ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆಯೂ ಸತ್ಯಾಸತ್ಯತೆ ತನಿಖೆಗೆ ಮನವಿ ಮಾಡಬಹುದು. ಇನ್ನು ಅಶ್ಲೀಲ ವಿಡಿಯೋ ಹರಿಬಿಟ್ಟ ವ್ಯಕ್ತಿಯನ್ನ ಎಸ್ಐಟಿ ಯಾಕೆ ಇದುವರೆಗೂ ಬಂಧಿಸಿಲ್ಲ ಅನ್ನೋದನ್ನೇ ಪ್ರಶ್ನೆ ಮಾಡಿ ಕಾನೂನು ಹೋರಾಟಕ್ಕೆ ಕುಮಾರಸ್ವಾಮಿ ಸಜ್ಜಾಗ್ತಿದ್ದಾರೆ ಅಂತ ಗೊತ್ತಾಗಿದೆ. ಇದೇ ವಿಚಾರಗಳನ್ನ ಇವತ್ತು ಕುಮಾರಸ್ವಾಮಿ ಸೂಕ್ಷ್ಮವಾಗಿ ಮಾಧ್ಯಮಗಳ ಮುಂದೆ ವಿವರವಾಗಿ ಮಾತನಾಡಿದ್ರು.
ಮುಖ್ಯಮಂತ್ರಿಗಳು ಸಾಕ್ಷಿ ಕೇಳ್ತಾ ಇದ್ದಾರೆ. ಮೊನ್ನೆ ಒಂದು ಮಾಧ್ಯಮಗಳಲ್ಲಿ ಬಿಡುಗಡೆ ಆಗಿರತಕ್ಕಂಥ ಸಂಭಾಷಣೆ ಏನಿದೆ, ದೇವರಾಜೇಗೌಡರು, ಶಿವರಾಮೇಗೌಡರು ಮತ್ತೆ ಡಿ.ಕೆ. ಶಿವಕುಮಾರ್ ಅವರು. ಡಿ.ಕೆ. ಶಿವಕುಮಾರ್ ಅವರು ಒಪ್ಕೊಂಡಿದ್ದಾರಲ್ಲ, ಇವತ್ತು ಅರ್ಧ ನಿಮಿಷ ಮಾತಾಡಿದಾರಂತೆ. ದೂರನ್ನ ಬಹಳ ಕಷ್ಟಪಟ್ಟು ಕೊಡಿಸಿದೀವಿ ಅಂತ ಹೇಳ್ತಾರೆ. ಆ ವ್ಯಕ್ತಿ ಜೊತೆ ಮಾತನಾಡಬೇಕಾದ್ರೆ ಕಷ್ಟಪಟ್ಟು ಕೊಡಿಸಿದ್ದೇವೆ ಇರಪ್ಪ ಅಂತಾರೆ. ಇದಕ್ಕಿಂತಲೂ ಮುಖ್ಯಮಂತ್ರಿಗಳಿಗೆ ಸಾಕ್ಷಿ ಬೇಕಾ? ನಿಮ್ಮ SIT ಅವರೇ ಹೇಳ್ತಾ ಇದ್ದಾರೆ, ಯಾರು ಪುರುಷರ ಒಂದು ಮುಖವಾಡವೇ ಇಲ್ಲ, ಮುಖವೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ರೇವಣ್ಣ ಅವರ ಕುಟುಂಬದಲ್ಲಿ 7-8 ವರ್ಷದಿಂದ ಕೆಲಸದಲ್ಲಿದ್ದವರು. ಆ ರೀತಿಯ ಪ್ರಕರಣ ನಡೆದರೆ 7-8 ವರ್ಷದಿಂದ ಯಾತಕ್ಕೆ ಅವ್ರು ಬಂದು ಕಂಪ್ಲೇಂಟ್ ಕೊಟ್ಟಿರಲಿಲ್ಲ? ಆ ವ್ಯಕ್ತಿಗಳನ್ನ ಅಯ್ಯೋ ನಾವು ಇಷ್ಟಾದ್ರೂ ಕರ್ಕೊಂಬಂದು ಕೇಸ್ ಬುಕ್ ಮಾಡಿಸಿದೀವಿ ಅಂತೇಳಿ, FIR ಹಾಕ್ಸಿದೀವಿ ಅಂತೇಳಿ ಮಹಾನ್ ಭಾವ ನಿಮ್ಮ ಡೆಪ್ಟಿ CM ಹೇಳಿದ್ದಾರಲ್ಲ, ಅದಕ್ಕಿಂತಲೂ ಬೇಕಾ ನಿಮಗೆ ಪ್ರೂಫು?
ಇನ್ನು ಕುಮಾರಸ್ವಾಮಿಯವರ ಸಿಟ್ಟು ಕೊನೆಗೂ ತಿರುಗಿದ್ದು ಡಿಕೆ ಶಿವಕುಮಾರ್ ಅವರ ಮೇಲೆ. ಡಿಕೆ ಶಿವಕುಮಾರ್ ರಾಜೀನಾಮೆ ಕೊಡ್ಲೇಬೇಕು, ಇಲ್ಲದಿದ್ರೆ ಸರ್ಕಾರ ಬೆಲೆ ತೆರಬೇಕಾಗುತ್ತೆ ಅಂತಾನು HDK warning ಮಾಡಿದ್ರು. ಇದಕ್ಕೆ ಡಿಕೆ ಶಿವಕುಮಾರ್ ಲೇವಡಿ ಮಾಡಿದ್ದು ಹೀಗೆ.
ಇಷ್ಟೆಲ್ಲ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ಗೊತ್ತಾದ ಮೇಲೂ ಅವ್ರನ್ನ ಮುಂದುವರ್ಸಿರ್ತಕ್ಕಂಥದ್ದೇನಿದೆ, ಇದು ಈ ಸರ್ಕಾರ ತಪ್ಪಿತಸ್ಥರಿಗೆ ಇಂಥವ್ರಿಗೆ ರಕ್ಷಣೆ ಕೊಡ್ಲಿಕ್ಕೆ ಇರತಕ್ಕಂಥ ಸರ್ಕಾರ ಇದು. ಸರ್ಕಾರಕ್ಕೆ ಇದು ಮುಂದೆ ಒಂದು ದೊಡ್ಡ ಮಟ್ಟದ ಬೆಲೆ ತೆರಲೇಬೇಕಾಗ್ತದೆ. ನಾನೇ ಹೇಳಿದ್ದೇನಲ್ಲ, ಈ ನೆಲದ ಕಾನೂನಿನಲ್ಲಿ ಯಾರೇ ದೊಡ್ಡವರಿರಲಿ ತಲೆ ಬಾಗಲೇಬೇಕು. ಪ್ರತಿನಿತ್ಯ ಹಣದ ಮತ್ತು ಅಧಿಕಾರದ ದುರುಪಯೋಗ ಪಡಿಸ್ಕೊಂಡು ಬಹಳ ದಿನ ಉಳಿಲಿಕ್ಕಾಗೋದಿಲ್ಲ. ಅದಕ್ಕೂ ಒಂದು ಅಂತಿಮ ದಿನಗಳು ಬರುತ್ತೆ. ಸಾಕ್ಷಿಗಳನ್ನ ಯಾವ ರೀತಿ ನಾಶ ಮಾಡಬಹುದು, ಯಾವ ರೀತಿಯಲ್ಲಿ ಇವತ್ತು ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಮಾಹಿತಿಗಳನ್ನು ಯಾವ ರೀತಿ ತಿದ್ದಬಹುದು ಅಂತಕ್ಕಂಥ ಕೆಲಸ ಮಾಡ್ಕೊಂಡ್ ಬಂದಿದ್ದೀರಿ. ಈಗಲೂ ನೀವು ಮಾಡ್ತೀರಾ ಅದೇ ಕೆಲಸನೇ.
ಕುಮಾರಸ್ವಾಮಿ ಅವ್ರಿಗೆ ಏನಾಗಿದೆ ಅಂದ್ರೆ, ಪಾಪ ಅವ್ರಿಗೆ ನಾನು ಕಿಂಗ್ ಮೇಕರ್ ಆಗ್ತೀನಿ ಅಂತ ತಿಳ್ಕೊಂಡಿದ್ರು. ಈಗ 136 ಸೀಟ್ ಕೊಟ್ಬಿಟ್ಟಿದ್ದಾರೆ ನನ್ನ ಅಧ್ಯಕ್ಷತೆಯಲ್ಲಿ. ಅವ್ರ ಅಧ್ಯಕ್ಷತೆಯಲ್ಲಿ 18 ಸೀಟ್ ಕೊಟ್ಟಿದ್ದಾರೆ. ಹಿಂಗ್ ವಸಿಕೋತಾ ಇದ್ದಾರೆ, ನಂಗೆ ಸಿಕ್ಕಿಲ್ವಲ್ಲ, ನಂಗೆ ಸಿಕ್ಕಿಲ್ವಲ್ಲ, ನಂಗೆ ಸಿಕ್ಕಿಲ್ವಲ್ಲ ಅಂತ ವಸಿಕೋತಾ ಇದ್ದಾರೆ.
ಈ ಅಸೂಯೆಗೆ ಎಲ್ಲರೂ ಮದ್ದಿದ್ಯಾ?
ಇಷ್ಟೆಲ್ಲ ಆದ್ಮೇಲೆ ಕುಮಾರಸ್ವಾಮಿ ಅಂತಿಮವಾಗಿ ಪ್ರಜ್ವಲ್ ರೇವಣ್ಣ ಎಲ್ಲಿದ್ರೂ ವಾಪಸ್ ಬಾ ಅಂತಾನೂ ಮನವಿ ಮಾಡಿದ್ರು.
ಮಾಡಿದ್ದೆ ನಿನ್ನೆ ದಿನ ಕ್ಲಿಯರ್ ಆಗಿ ಹೇಳಿದ್ದೇನೆ, ಎಲ್ಲಿದ್ರು ಬಂದು ಇವತ್ತು SITನಲ್ಲಿ ಅದು ಯಾವ ರೀತಿ ತನಿಖೆ ಮಾಡ್ತಾರೋ ಆ ತನಿಖೆಗೆ ಸಹಕಾರ ಕೊಡಪ್ಪ ಅಂತ ಹೇಳಿದ್ದೇನೆ, ಈಗಲೂ ಹೇಳ್ತೇನೆ.
ಕುಮಾರಸ್ವಾಮಿ ಕಾನೂನು ಹೋರಾಟಕ್ಕೆ ಸಜ್ಜಾಗ್ತಿದ್ದಾರೆ. ಇನ್ನೊಂದು ಕಡೆ ಸರ್ಕಾರ ಪ್ರಜ್ವಲ್ ರೇವಣ್ಣ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದು ಮಾಡಿ ಅಂತ ನಿನ್ನೆ ರಾತ್ರಿ ವಿದೇಶಾಂಗ ಇಲಾಖೆಗೂ ಪತ್ರ ಬರೆದಿದೆ.
ಅಧಿಕೃತವಾಗಿ ಬ್ಲೂ ಕಾರ್ನರ್ ನೋಟಿಸಿಗೆ ಉತ್ತರ ಇನ್ನೂ ನಮಗೆ ಬಂದಿಲ್ಲ. ಅವರು ಪಾಸ್ಪೋರ್ಟನ್ನು ಅವರು ಕ್ಯಾನ್ಸಲ್ ಮಾಡಿದರೆ, ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟನ್ನು ಅವರು ವಾಪಸ್ ಬರಲೇಬೇಕು. ಅಲ್ಲಿ ಯಾವ ಯಾವ ದೇಶನೂ ಇಟ್ಕೊಳ್ಳಲ್ಲ.
ಪೆನ್ಡ್ರೈವ್ ಪುರಾಣ ದಿನಕ್ಕೊಂದು ದಿಕ್ಕಿಗೆ ಹೋಗ್ತಾ ಇದೆ. ಇಷ್ಟು ದಿನ ರಾಜಕೀಯ ಸಮರ ನಡೀತಾ ಇತ್ತು. ಈಗ ಕಾನೂನು ಹೋರಾಟಕ್ಕೆ ಸರ್ಕಾರ ಮತ್ತು ವಿಪಕ್ಷಗಳು ಜಿದ್ದಿಗೆ ಬಿದ್ದಂತೆ ಅಣಿಯಾಗ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ. Bureau report, News18 Kannada.
ಇನ್ನು ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಸರ್ಕಾರ ರಚನೆ ಆಗಿ ಒಂದು ವರ್ಷ ಆಯಿತು. ಈಗ ಸರ್ಕಾರ ರಚನೆ ಕಾರಣೀಭೂತರು ಯಾರು ಅನ್ನುವಂಥ ಪ್ರಶ್ನೆ ಶುರುವಾಗಿದೆ. ಪ್ರತಿಯೊಬ್ಬ ಕಾಂಗ್ರೆಸ್ ನಾಯಕರು, ಕಾರ್ಯಕರ್ತರ ಜೊತೆಗೂ ಕೂಡ ಮತದಾರರೇ ಕಾರಣ ಅಂತೇಳಿ ಇಷ್ಟು ದಿವಸ DK Shivakumar ಅವರು ಕೂಡ ಹೇಳ್ತಾ ಇದ್ರು. ಆದರೆ ಇವತ್ತು ಉಪಮುಖ್ಯಮಂತ್ರಿಗಳು ನನ್ನ ಅಧ್ಯಕ್ಷತೆಯಲ್ಲಿ ಸರ್ಕಾರ ರಚನೆ ಆಗಿದೆ ಅನ್ನುವಂತಹ ಮಾತುಗಳನ್ನು ಹೇಳ್ಕೊಂಡಿದ್ದಾರೆ. ಯಾಕೆ ಈ ಮಾತು ಹಾಗಾದ್ರೆ ಬಂತು, ಯಾವ ಸಂದರ್ಭದಲ್ಲಿ ಇದನ್ನು ಹೇಳಿದ್ರು ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಮಾಧ್ಯಮ ಸಂವಾದ ಮಾಡಿದಂತ ಸಿಎಂ ಸಿದ್ದರಾಮಯ್ಯ, ನಮ್ಮದು ಜನಪರ ಸರ್ಕಾರ, ನುಡಿದಂತೆ ನಡೆದಿದ್ದೇವೆ, ಒಂದು ವರ್ಷದ ಆಡಳಿತ ತೃಪ್ತಿ ತಂದಿದೆ ಅಂತೆಲ್ಲ ಹೇಳ್ತಾ ಇದ್ರು. ಹಾಗೆ ಸರ್ಕಾರದ ದ್ವಂದ್ವ ಗೊಂದಲಗಳನ್ನ ತೋರಿಸ್ತಾ ಇದ್ದಂತ ಪ್ರತಿಪಕ್ಷಗಳ ನಾಯಕರಿಗೂ ಟಕ್ಕರ್ ಕೊಟ್ಟಿದ್ರು. ಇದೀಗ ಡಿಸಿಎಂ ಡಿಕೆ ಶಿವಕುಮಾರ್ ಸರದಿ. ಕಾಂಗ್ರೆಸ್ ಸರ್ಕಾರ ಒಂದು ವರ್ಷ ಪೂರೈಸಿದ್ದು ಮುಖ್ಯವಲ್ಲ, ನನ್ನ ಅಧ್ಯಕ್ಷತೆಯಲ್ಲಿ ಸರ್ಕಾರ ರಚನೆ ಆಗಿದ್ದು 136 ಸ್ಥಾನ ಗಳಿಸಿದ್ದು ಅನ್ನೋ ಮೂಲಕ ಸಿಎಂ ಸಿದ್ದರಾಮಯ್ಯ ಸಿದ್ದು ಬಣ ಹಾಗೂ ವಿರೋಧಿಗಳಿಗೂ ಡಿಕೆ ಒಮ್ಮೆಲೆ ಟಕ್ಕರ್ ಕೊಟ್ರು. ವಿರೋಧಿಗಳ ಜೊತೆ ಜೊತೆಗೆ ಸಿಎಂ ಸಿದ್ದರಾಮಯ್ಯನವರಿಗೂ ಹೊಸ ಸಂದೇಶವನ್ನ ರವಾನಿಸಿದ್ರು. ಮಾಜಿ ಪ್ರಧಾನಮಂತ್ರಿ ರಾಜೀವ್ ಗಾಂಧಿ ಅವರ ಪುಣ್ಯ ಸ್ಮರಣೆ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿ ರಾಜೀವ್ ಗಾಂಧಿ ಸ್ಮರಣ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಗಾಂಧಿ ಕುಟುಂಬದ ತಮ್ಮ ಒಡನಾಟ, ನಂಬಿಕೆ, ವಿಶ್ವಾಸಗಳಿಗೆ ಕೊಟ್ಟ ಮಾತನ್ನ ಉಳಿಸಿಕೊಂಡ ಬಗ್ಗೆ ಡಿಕೆ ಶಿವಕುಮಾರ್ ತಮ್ಮ ಅನುಭವವನ್ನ ಹಂಚಿಕೊಂಡ್ರು. ಕನಕಪುರದ ಬಂಡೆ ಅಂತಾರಲ್ಲ, ಅದೇ ಕನಕಪುರದ ಒಂದು ಬಂಡೆಯನ್ನ ರಾಜೀವ್ ಗಾಂಧಿ ಹತ್ಯೆಯಾದ ಸ್ಥಳದಲ್ಲಿ ಇಟ್ಟಿದ್ದೇನೆ ಎಂಬುದನ್ನ ನೆನಪಿಸಿದ್ರು.
ನನಗೂ ಎಲ್ಲೋ ಕರಳು ಪ್ರತಿ ಸಂದರ್ಭದಲ್ಲೂ ಆ ರಾಜೀವ್ ಗಾಂಧಿ ಕೊಟ್ಟಂತ ಶಕ್ತಿ ನಿಮ್ಗೆ ಗೊತ್ತಿದೆಯೇನೋ, ಅಲ್ಲಿ ಏನು ಸಿ ಪೆರಂಬೂರಲ್ಲಿ ನನಗೆ ಸೋನಿಯಾ ಗಾಂಧಿಯವರು ನನಗೊಂದು ಅವಕಾಶ ಮಾಡಿಕೊಟ್ರು. ಆಗ ಜಯಲಲಿತಾ ಅವರು ಚೀಫ್ ಮಿನಿಸ್ಟರ್ ಇದ್ರು. ಆಗ ನಮ್ಮ ಕನಕಪುರದಿಂದ ನನ್ನ ಕ್ವಾರಿಯಿಂದನೇ ಕಲ್ಲೆತ್ಕೊಂಡೋಗಿ ಆ ಜಾಗದಲ್ಲಿ ಹಾಕುವಂತ ಒಂದು ಅವಕಾಶ. ಅದಾದ್ಮೇಲೆ ಸೋನಿಯಾ ಗಾಂಧಿಯವರು ನನ್ನ ಕರೆದು ಅಲ್ಲಿ ಕೆಲವು ಡೆವಲಪ್ಮೆಂಟ್ಸ್ ಇತ್ತು. ಅಲ್ಲಿ ಕೂಡ ಕನಕಪುರದ ಕಲ್ಲೆತ್ಕೊಂಡೋಗಿ ನನ್ನ ಚಪ್ಪಲಿನ ಯಾರೋ ಬಂಡೆ ಅಂತ ಮಾತಾಡ್ತಾ ಇರ್ತಾರಲ್ಲ, ಅದನ್ನು ಹೋಗಿ ಅಲ್ಲಿ ಹೋಗಿ ನೋಡಿ ನಮ್ಮ ಕನಕಪುರದ ಕಲ್ಲನ್ನ ಅಲ್ಲಿ ಅವ್ರು ಎಲ್ಲಿ ಅವರ ಅಂತಿಮ ಪ್ರಾಣ ಹೋಯ್ತೋ ಆ ಕನಕಪುರದ ಕಲ್ಲನ್ನ ಅಲ್ಲಿ ಹಾಸಿದ್ದೀನಿ, ಎಲ್ಲ ಕಂಪ್ಲೀಟ್ ಎಲ್ಲ ಮಾಡಿದ್ದೀನಿ.
ಕೆಪಿಸಿಸಿ ಅಧ್ಯಕ್ಷನಾಗಿ ಪಕ್ಷ ಅಧಿಕಾರಕ್ಕೆ ತಂದವರು ಡಿಕೆ ಶಿವಕುಮಾರ್. ಅದೇ ಗತ್ತಿನಲ್ಲೇ ಮಾತನಾಡುತ್ತಾ ಪಕ್ಷದ ಒಳಗಡೆ ಹೊಸ ಚಿಂತನೆ, ಹೊಸ ಮುಖಗಳು ಬೇಕು, ಯಾರು ಕೆಲಸ ಸಂಘಟನೆ ಮಾಡೋದಿಲ್ವೋ ಎಲ್ಲರಿಗೂ ಗೇಟ್ ಪಾಸ್ ಎಂಬ ಸಂದೇಶವನ್ನ ರವಾನೆ ಮಾಡಿದ್ರು.
ಹೊಸ ಯುವಕರಿಗೆ ಹೊಸ ಚಿಂತನೆ, ಹೊಸ ಆಲೋಚನೆ ಈ ಸಂದರ್ಭದಲ್ಲಿ ಬರಬೇಕು. ಪಕ್ಷದ ಎಲ್ಲ ಕಾರ್ಯಕರ್ತರು ಎಲೆಕ್ಷನ್ ಆಗೋಯ್ತು, ಗೆದ್ದು ಸೋತು ಅದು ಮುಖ್ಯ ಅಲ್ಲ. ನಮ್ಮ ಪಕ್ಷದ ಸಂಘಟನೆ, ನಾನು GC Chandrashekhar ಅವರಿಗೆ, ನಮ್ಮ ಅಡ್ಮಿನಿಸ್ಟ್ರೇಷನ್, ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ನಾನು ಹೇಳಿದ್ದೀನಿ, ಎಲ್ಲ ಸೆಲ್ಗಳಲ್ಲಿ ಎಲ್ಲ ಕಂಪ್ಲೀಟ್ ಬ್ಲಾಕ್ ಇಂದ ಹಿಡಿದು ಸ್ಟೇಟ್ ಲೆವೆಲ್ವರೆಗೂ ಎಲ್ಲರೂ ಕೂಡ ಡಿಸಾಲ್ವ್ ಮಾಡುವಂತ ಕಾಲ ಬರ್ತಾ ಇದೆ. ಯಾರು ಆಕ್ಟಿವ್ ಆಗಿರ್ತೀರಿ ಅವ್ರ ಕೆಲಸ. ಬರೀ ಕಾರ್ಡ್ಗೋಸ್ಕರ ಬಂದು ಇಲ್ಲಿ ಆಫೀಸ್ ಬೇರೆ ಅಂದ್ರೆ ನಿಮ್ ನಿಮ್ ಮನೇಲಿ ಇಟ್ಕೊಂಡಿರಿ. ಒಂದೊಂದು ಯಾರು ಇಲ್ಲಿ ಲೀಡರ್ ಆಗ್ಬೇಕು ಅಂತಿದ್ದೀರಿ, ನಿಮ್ ನಿಮ್ ಬೂತ್ ಅಲ್ಲಿ ನೀವು ಅಟ್ಲೀಸ್ಟ್ ನಿಮ್ ನಿಮ್ ಬೂತ್ ಅಲ್ಲಿ ನೀವು ಮೆಜಾರಿಟಿ ಕೊಡ್ಲಿಲ್ಲ ಅಂದ್ರೆ ನೀವು ನಾಯಕತ್ವ ಯಾರು ಕೂಡ ಕೇಳಬಾರದು.
ಹೀಗೆ ಮಾತನಾಡ್ತಾ ಇರುವಾಗಲೇ ಡಿಕೆ ಶಿವಕುಮಾರ್ ಹೊಸ ಹೊಸ ಬಾಂಬನ್ನ ಹಾಕಿದ್ರು. ಇದು ಕಾಂಗ್ರೆಸ್ನೊಳಗೂ ಕಾಂಗ್ರೆಸ್ನ ಹೊರಗೂ ಇರುವಂತವರಿಗೆ ಬಿಗ್ ಮೆಸೇಜ್ ಅನ್ನ ಹಾಕಿತ್ತು.
ನಾನೀಗ 4 ವರ್ಷ ನಾನು ಎಷ್ಟು ದಿನ ಇಲ್ಲಿ ಇರ್ತೀನೋ ಇರಲ್ವೋ ಅದು ಮುಖ್ಯ ಅಲ್ಲ. ಓಕೆ, ನಮ್ಮ ಮುಖ್ಯ ಮುಂಚಿತವಾಗಿ ಒಂದು ಸರಿಯಾದ ರೀತಿಯಲ್ಲಿ ಒಂದು ಬುನಾದಿಯನ್ನ ಹಾಕೊಟ್ಟು ಇವತ್ತು ನಾವು ಹೋಗ್ಬೇಕಾಗಿದೆ. ಆ ದೃಷ್ಟಿಯಿಂದ ಮರ್ಸಿಲೆಸ್ ಆಗಿ ಇನ್ ನೆಕ್ಸ್ಟ್ 3-4 ಮಂತ್ಸ್ ಅದಕ್ಕೆ ಪ್ಲಾನ್ ಆಫ್ ಆಕ್ಷನ್ ನಾನು ರೆಡಿ ಮಾಡ್ತೀನಿ. ಅದಕ್ಕೆಲ್ಲ ಕಾರ್ಯಕರ್ತರು ನೀವೆಲ್ಲರೂ ಕೂಡ ರೆಡಿ ಆಗಬೇಕು ಅಂತ ನಾನು ಹೇಳ್ತೇನೆ. ಸೋಷಿಯಲ್ ಮೀಡಿಯಾ ಅವ್ರಿಗೆ ಹೇಳ್ತಾ ಇದ್ದೀನಿ, ಈಗ ನಾನು ಏನು ಹೇಳ್ತಾ ಇದ್ದೀನಿ ಇದು ಇಡೀ ರಾಜ್ಯದ ಎಲ್ಲ ಕಾರ್ಯಕರ್ತರಿಗೂ ಈ ಸಂದೇಶ ತಲುಪಬೇಕಾಗಿದೆ.
ಇಷ್ಟೆಲ್ಲದರ ಮಧ್ಯೆ ಕೊನೆಗೆ ಆಡಿದ ಆ ಒಂದು ಮಾತು ಮಾತ್ರ ಸಿಎಂ ಸಿದ್ದರಾಮಯ್ಯನವರನ್ನ ಒಂದು ಕ್ಷಣ ಬೆಚ್ಚಿ ಬೀಳಿಸುವಂತಿತ್ತು.
ನಾನು ಒಂದು ವರ್ಷ ಪೂರೈಸಿದ ಮುಖ್ಯ ಅಲ್ಲ, 4 ವರ್ಷ ನನ್ನ ಲೀಡರ್ಶಿಪ್ ಅಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದಿದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್.
ರಾಜ್ಯ ಕಾಂಗ್ರೆಸ್ ಸರ್ಕಾರದ ವರ್ಷಾಚರಣೆ ಸಂಭ್ರಮದ ಮಧ್ಯೆನೇ ಅಧಿಕಾರ ಹಂಚಿಕೆಯ ಮಾತನಾಡಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. 2.5 ವರ್ಷಗಳ ಬಳಿಕ ಅಧಿಕಾರ ಹಂಚಿಕೆ ಅನ್ನುವಂಥ ಮಾತು ಇದ್ದರೂ ಸಹ ಲೋಕಸಭೆ ಚುನಾವಣೆಯ ರಿಸಲ್ಟ್ ಬರುವಂತ ಹೊತ್ತಿಗೆ ಇದು ಕೂಡ ಚರ್ಚೆ ಆಗುವಂತ ಲಕ್ಷಣಗಳೇ ಹೆಚ್ಚಿವೆ. ಹೀಗೆ ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿರುವಂತ ಡಿಕೆ ಶಿವಕುಮಾರ್ ಹಾದಿ ಸುಗಮವೂ ಇದೆ, ಅಷ್ಟೇ ಕಠಿಣವೂ ಆಗಲಿದೆ. 2.5 ವರ್ಷಗಳ ಬಳಿಕ ಅಧಿಕಾರ ಹಸ್ತಾಂತರದ ಮಾತಾಗಿದೆ ಅನ್ನುವಂಥದ್ದು ಜಗಜ್ಜಾಹೀರಾಗಿದೆ. ಅದು ಅಧಿಕೃತವಾಗಿಲ್ಲವಾದರೂ ಕೂಡ ಹೇಗೊಂದು ಚರ್ಚೆ ಆಗಿರುವಂತ ಕಾರಣಕ್ಕಾದರೂ ಜಾರಿ ಮಾಡಲೇಬೇಕಾದಂತ ಅನಿವಾರ್ಯತೆ ಎದುರಾಗಿದೆ. 2.5 ವರ್ಷಗಳ ಬಳಿಕದ ಅಧಿಕಾರ ಹಸ್ತಾಂತರದ ಮಾತು ಕಾಂಗ್ರೆಸ್ನ ಒಳಗೂ ಚರ್ಚೆ ಆಗಿದೆ. ಇದೇ ಕಾರಣಕ್ಕೆ ಮಹತ್ವವೂ ಹೌದು. ಹೈಕಮಾಂಡ್ ವಹಿಸ್ತಾ ಇರುವಂತ ಎಲ್ಲ ಕಠಿಣ ಟಾಸ್ಕ್ಗಳನ್ನ ಯಶಸ್ವಿಯಾಗಿ ನಿಭಾಯಿಸಿ ಸೈ ಅನ್ನಿಸ್ಕೊಳ್ತಾ ಇದ್ದಾರೆ ಡಿಕೆಶಿ. ಈ ಕೆಲಸಗಳನ್ನೇ ಪರಿಗಣಿಸಿ ಹೈಕಮಾಂಡ್ ಕೂಡ ಒಲವನ್ನ ತೋರಬಹುದು. ರಾಜ್ಯ ಕಾಂಗ್ರೆಸ್ನ ಭವಿಷ್ಯ ಹಾಗೂ ಸರ್ಕಾರದ ಭವಿಷ್ಯದ ದೃಷ್ಟಿಯಿಂದ ಪ್ರಬಲ ಒಕ್ಕಲಿಗ ಸಮುದಾಯಕ್ಕೆ ಮಣೆ ಹಾಕುವಂತ ಅನಿವಾರ್ಯತೆ ಎದುರಾದ್ರೆ ಅಲ್ಲಿ ಎದ್ದು ಕಾಣೋದು ಒಂದೇ ಮುಖ, ಅದುವೇ ಡಿಕೆ ಶಿವಕುಮಾರ್. ಎಲ್ಲದಕ್ಕಿಂತ ಮುಖ್ಯವಾದದ್ದು ಹೈಕಮಾಂಡ್ಗೆ ನಿಷ್ಠಾವಂತ ನಾಯಕ ಅನ್ನೋದು.
ಭಕ್ತಗೂ ಭಗವಂತನಿಗೂ ಇರುವಂತ ಸಂಬಂಧ ಇದ್ದಂಗೆ ಗಾಂಧಿ ಕುಟುಂಬಕ್ಕೂ ನಮಗೂ ಇರುವಂತ ಒಂದು ಸಂಬಂಧ ಇದು. First signature deputy chief minister ಆಗಿ ಮಾಡಿದ್ದು ಏನಪ್ಪ ನಾನು ಅಂದ್ರೆ, ಮೊದಲು ಏನು ನಮ್ಮ ರಾಜೀವ್ ಗಾಂಧಿ ಸ್ಟ್ಯಾಚ್ಯೂ ಇತ್ತು, ಆ ಸ್ಟ್ಯಾಚ್ಯೂ ಸರಿ ಇಲ್ಲ ಅಂತೇಳಿ ಹೊಸ ಸ್ಟ್ಯಾಚ್ಯೂನ ಮಾಡಿಸಿ ನಾನು ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಮುಖ್ಯಮಂತ್ರಿಗಳನ್ನ ಕರೆಸಿ ಶೇಷಾದ್ರಿಪುರಮಲ್ಲಿ ಮಂತ್ರಿ ಮಾಲ್ ಎದುರುಗಡೆ ಅದನ್ನ ಈಗ ಉದ್ಘಾಟನೆ ಕೂಡ ಮಾಡಿಸಿದ್ದೇನೆ. ಹಂಗೆ ಬೆಂಗಳೂರು ನಗರದಲ್ಲಿ ರಾಜೀವ್ ಗಾಂಧಿ ಅವರದ್ದು ಒಂದು ಒಳ್ಳೆ ಪುತ್ಥಳಿ ಇರಲಿಲ್ಲ, ಅದಕ್ಕೆ ಈಗ ಏನಾದ್ರು ಒಂದು ನಾವು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅದನ್ನು ನಾವು ಬದಲಾವಣೆ ಮಾಡ್ತಾ ಇದ್ದೇವೆ.
ಹೀಗೆ ಸರ್ಕಾರ ವರ್ಷ ಕಳೆದ ಮರುದಿನವೇ ಡಿಕೆ ಶಿವಕುಮಾರ್ ಆಡಿದ ಮಾತುಗಳು ಅವರ ಸಂದೇಶ ಎದುರಾಳಿಗೋ ಜೊತೆಯಲ್ಲಿರುವಂತ ಸಿಎಂಗೋ ಎಂಬ ದ್ವಂದ್ವ ಶುರುವಾಗಿದೆ. 2.5 ವರ್ಷದ ನಂತರದ ಬದಲಾವಣೆಯ ಸುಳಿವನ್ನ ಕೊಟ್ರ ಎಲ್ಲವನ್ನು ಬದಲಿಸ್ತೇನೆ ಎಂಬ ಡಿಕೆ ಮಾತಿನ ಮರ್ಮವೇನು ಎಂಬುದು ಚರ್ಚೆಯನ್ನ ಹುಟ್ಟುಹಾಕಿದೆ. Bureau report, News18.
ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಸ್ಪರ್ಧಿಸಿರುವಂತಹ ವಾರಣಾಸಿ ಕ್ಷೇತ್ರದಲ್ಲೂ ಕೂಡ ಸಾವಿರಾರು ಕನ್ನಡಿಗರಿದ್ದಾರೆ. ಅಲ್ಲಿ ಕನ್ನಡಿಗರ ಮತವನ್ನ ಮೋದಿಯವರಿಗೆ ಕೊಡಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕರ್ನಾಟಕದ ನಾಯಕರು ವಾರಣಾಸಿಯಲ್ಲಿ ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ, ಮನೆ ಮನೆಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. ಇನ್ನು ವಾರಣಾಸಿಯಿಂದ News18 Kannada ನಡೆಸಿರುವಂತಹ ಗ್ರೌಂಡ್ ರಿಪೋರ್ಟ್ ಅನ್ನ ಈಗ ನಿಮಗೆ ತೋರಿಸ್ತೀವಿ.
ವಾರಾಣಸಿ ನಗರದ ಒಂದರಲ್ಲೇ ಸುಮಾರು 5,000 ಕನ್ನಡಿಗ ಮತದಾರರಿದ್ದಾರೆ. ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವರು ಯಾಕೆ ಗೆಲ್ಲಬೇಕು? ಕನ್ನಡಿಗ ಮತದಾರರನ್ನ ಓಲೈಕೆ ಮಾಡುವ ಕೆಲಸ ಆರಂಭವಾಗಿರುವಂತದ್ದು.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕ್ಷೇತ್ರ ವಾರಣಾಸಿ. ಇದೇ ವಾರಣಾಸಿ ಕ್ಷೇತ್ರದಲ್ಲಿ ಜೂನ್ 1ಕ್ಕೆ ಕೊನೆ ಹಂತದ ಲೋಕಸಭೆ ಚುನಾವಣೆಗೆ ಮತದಾನ ನಡೆಯಲಿದೆ. ಇದೇ ವಾರಣಾಸಿ ಕ್ಷೇತ್ರದ ಚಿತ್ರಣವನ್ನ ನಿಮ್ಮ News18 Kannada ಪ್ರತಿದಿನವೂ ವರದಿ ಮಾಡ್ತಿದೆ. ರಣರೋಚಕ ಅಖಾಡದಲ್ಲಿ News18 Kannada ಮಾತ್ರ ಇಲ್ಲ, ಕರ್ನಾಟಕದಿಂದ ಪ್ರಧಾನಿ ಮೋದಿಯವರ ಪರ ಪ್ರಚಾರ ಮಾಡೋಕೆ ಬಿಜೆಪಿ ನಾಯಕರ ದಂಡು ವಾರಣಾಸಿಯಲ್ಲಿ ಬೀಡು ಬಿಟ್ಟಿದೆ. ಕರ್ನಾಟಕದಿಂದ ಒಟ್ಟು 7 ಬಿಜೆಪಿ ನಾಯಕರು ವಾರಣಾಸಿಯಲ್ಲಿ ಮತಬೇಟೆ ಆಡ್ತಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಬಂದಿರೋದು ಬಿಜೆಪಿ ಶಾಸಕ ಮಹೇಶ್ ತೆಂಗಿನಕಾಯಿ, ಮಾಜಿ ಸಚಿವ SA Ramdas ಮತ್ತು ಬಿಜೆಪಿ ಪರಿಷತ್ ಸದಸ್ಯ ಕೇಶವ ಪ್ರಸಾದ್. ವಾರಣಾಸಿ ಕ್ಷೇತ್ರದಲ್ಲಿ 5,000ಕ್ಕೂ ಹೆಚ್ಚು ಕನ್ನಡಿಗರು ವಾಸ ಮಾಡ್ತಿದ್ದಾರೆ. ಇದರಲ್ಲಿ ನೂರಾರು ಜನ ಉತ್ತರ ಪ್ರದೇಶದಲ್ಲಿ ಉದ್ಯಮಿಗಳಾಗಿದ್ದಾರೆ, ಉನ್ನತ ಸ್ಥಾನಮಾನದಲ್ಲಿದ್ದಾರೆ. ಇವರನ್ನೆಲ್ಲ ಭೇಟಿ ಮಾಡಿ ಮೋದಿ ಪರ ಮತಯಾಚನೆ ಮಾಡ್ತಿದ್ದಾರೆ ಕರ್ನಾಟಕದ ಬಿಜೆಪಿ ಕಲಿಗಳು.
7 ಜನರ ಶಾಸಕರ, ಸಂಸದರ ಹಾಗೇನೆ ವಿಧಾನ ಪರಿಷತ್ ಸದಸ್ಯರುಗಳಲ್ಲಿ ಬಂದಿದ್ದೇವೆ. ಇಲ್ಲಿ ಕನ್ನಡಿಗರು ಸುಮಾರು 5,000ಕ್ಕಿಂತ ಹೆಚ್ಚು ಜನ ಇದ್ದಾರೆ. ಅವರೆಲ್ಲರೂ ಕೂಡ ತುಂಬಾ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಮತ್ತೆ ಅವರದೇ ಆದಂತಹ ಒಂದು ಬದುಕನ್ನ ನೂರಾರು ವರ್ಷಗಳಿಂದ ಇಲ್ಲಿ ಕಟ್ಕೊಂಡಿದ್ದಾರೆ. ಅವರ ಮನೆ ಮನೆಗೆ ತೆರಳಿ ಅವ್ರ ಜೊತೆನಲ್ಲಿ ಮಾತನಾಡಿ ಅವರ ಅಭಿಪ್ರಾಯವನ್ನ ಇನ್ನೂ ಒಂದಷ್ಟು ಗಟ್ಟಿಗೊಳಿಸ್ತಾ ಅವರ ಪ್ರಭಾವವನ್ನು ಬಳಸಿ ಇಲ್ಲಿರುವಂತಹ ಮತದಾರರನ್ನ ಭಾರತೀಯ ಜನತಾ ಪಕ್ಷದ ನಮ್ಮ ಪ್ರಧಾನಮಂತ್ರಿಗಳಾದಂತಹ ಶ್ರೀ ನರೇಂದ್ರ ಮೋದಿಯವರ ಗೆಲುವಿನಲ್ಲಿ 10 ಲಕ್ಷಕ್ಕಿಂತ ಹೆಚ್ಚು ಮತಗಳಿಂದ ಅವ್ರನ್ನ ಗೆಲ್ಲಿಸಬೇಕು ಅನ್ನುವಂಥ ದೃಢ ನಿಶ್ಚಯದೊಂದಿಗೆ ನಾವಿಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದೇವೆ.
ಶಿವನ ರೂಪದಲ್ಲಿ, ಶಿವನ ಅವತಾರದಲ್ಲಿ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಆನಂದವನ್ನ ಪಡ್ತೇನೆ. ಮೊದಲ ಗಂಗೆ ಕಲುಷಿತವಾದಂತಹ ಗಂಗೆ, ಆದ್ರೆ ಇವತ್ತು ಗಂಗೆಯಲ್ಲಿ ಸ್ನಾನ ಮಾಡಿ ನಾವು ಹೋಗ್ಲಿಕ್ಕೆ ಒಂದು ಆನಂದವನ್ನ ಪಡ್ತೇವೆ. ನಮ್ಮ ಜೀವನದ ಎಲ್ಲ ಪಾಪಗಳನ್ನ, ಕರ್ಮಗಳನ್ನ ಕಳೆದಿದ್ದೇವೆ ಅನ್ನುವಂಥ ಸಂತೋಷದಿಂದ ಗಂಗೆಗೆ ನಾವು ಹೋಗ್ತಾ ಇದ್ದೀವಿ.
ಒಂದು ಕೃಪೆಯಿಂದ ನಾವು ಇವತ್ತಿಲ್ಲಿ ಚುನಾವಣೆ ಪ್ರಚಾರಕ್ಕೆ ಬಂದಿದ್ದೇವೆ. ಇವತ್ತು ಅವರೇ ಅನುದಾನ ನೇತೃತ್ವದಲ್ಲಿ ಇವತ್ತು ಡೆವಲಪ್ಮೆಂಟ್ ಆಗಿರ್ತಕ್ಕಂಥ ನೋಡಿದಾಗ ಅನೇಕ ಜನರಿಗೆ ನಾನು ಇಲ್ಲಿ ಮಾತಾಡಿದಾಗ ಒಂದೇ ಮಾತು ಹೇಳ್ತಾರೆ, ಮೋದಿ ಆಯಿತು ಮುಮ್ಕಿನ್ ಅಂತಕ್ಕಂಥ ಮಾತನ್ನ ಪ್ರತಿಯೊಬ್ಬರು ಮಾತಾಡುವಂತ ನಾವು.
ವಾರಣಾಸಿಯಲ್ಲಿ ನೂರಾರು ಕನ್ನಡಿಗರ ಕುಟುಂಬಗಳು ವ್ಯಾಪಾರ ಮಾಡ್ತಿವೆ. ಇದೇ ಕನ್ನಡಿಗರು News18 ಕನ್ನಡದ ಜೊತೆ ಮಾತನಾಡ್ತಾ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದು ಹೀಗೆ.
ಇಲ್ಲ, ಯಾಕಂದ್ರೆ ಎಲ್ಲ ಜನ ಅದು ನೀವು ಇನ್ ಕೇಸ್ ಅದು 13 ಮೇಕ್ ಏನು ರೋಡ್ ಶೋ ಆಯಿತು, ಇಷ್ಟು ಪಬ್ಲಿಕ್ ಇತ್ತು, ಅವ್ರ ಮತ ಕೇಳೋದನ್ನ ಅವಶ್ಯಕತೆನೇ ಇಲ್ಲ. 4 ಲಕ್ಷ ಮುಂದೆ ಅದು ಅವ್ರದ್ದು ಗೆದ್ದು ಬರ್ಬೋದು. ಜಾತಿ ಸಮೀಕರಣ ಬೇರೆ ಅದ, ಯಾಕಂದ್ರೆ ಇದು ಲೋಕಲ್ ಇಲೆಕ್ಷನ್ ಇಲ್ಲ, ಯಾಕಂದ್ರೆ MP election ಅದ. ಆಮೇಲೆ ಇಲ್ಲಿ ಜಾತಿ ಇಲೆಕ್ಷನ್ ಹೆಚ್ಚಾಗೋದಿಲ್ಲ.
ಇಲ್ಲಿ ಕಾಶಿನಲ್ಲಿ ಮೊದಲೆಲ್ಲ ಜನಗಳು ಮೊದಲಿಂದಾನೇ ಬರ್ತಿದ್ರು. ಆದರೆ ಆವಾಗೆಲ್ಲ ವ್ಯವಸ್ಥೆ ಅಷ್ಟು ಇರಲಿಲ್ಲ, ಸ್ವಲ್ಪ ಹೆದರಿಕೆನೂ ಇತ್ತು. ಎಲ್ಲ ದೂರಿಂದ ಬಂದ ಪ್ರಯಾಣಿಕರಿಗೆ ವ್ಯವಸ್ಥೆ ಎಲ್ಲ ಇರಲಿಲ್ಲ ಇಲ್ಲಿ ಅಷ್ಟು. ಮೊದಲಿಂದಾನೂ ಇತ್ತು, ಮಠ ಮಂದಿರ ಎಲ್ಲ ಇತ್ತು, ಆದರೂ ಸ್ವಲ್ಪ ಭಯ ಇದಿತ್ತು. ಆಮೇಲೆ ನರೇಂದ್ರ ಮೋದಿ ಬಂದಾದ್ಮೇಲಿಂದ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ವಾರಣಾಸಿಯಲ್ಲಿ ಹೆಚ್ಚು ಕಮ್ಮಿ 14 ಲಕ್ಷಕ್ಕೂ ಹೆಚ್ಚು ಮತದಾರರಿದ್ದಾರೆ. 2014ರಲ್ಲಿ ಪ್ರಧಾನಿ ನರೇಂದ್ರ ಮೋದಿ 5,81,000 ಮತ ಪಡೆದಿದ್ರು. 2019ರಲ್ಲಿ ಮೋದಿ ಅವರಿಗೆ 6,74,000 ಮತಗಳು ಸಿಕ್ಕಿತ್ತು. ಈಗ ಮೂರನೇ ಸಲ ಮೋದಿ ಗೆಲುವಿನ ನಿರೀಕ್ಷೆ ಮೂಡಿಸಿದ್ದಾರೆ. ಆದ್ರೆ ಬರೀ ಗೆಲುವಲ್ಲ, ಕನಿಷ್ಠ 10 ಲಕ್ಷ ಮತಗಳ ಅಂತರದಲ್ಲಿ ಮೋದಿ ಅವರನ್ನ ಗೆಲ್ಲಿಸಿ ದಾಖಲೆ ನಿರ್ಮಿಸಬೇಕು ಅನ್ನೋದು ಬಿಜೆಪಿಯವರ ಗುರಿ. ಹಾಗಾಗಿನೇ ಕರ್ನಾಟಕದವರಷ್ಟೇ ಅಲ್ಲ, ದೇಶದ ಬಹುತೇಕ ರಾಜ್ಯಗಳ ಎಲ್ಲ ಬಿಜೆಪಿ ನಾಯಕರು ಮೋದಿ ಪರ ವಾರಣಾಸಿಯಲ್ಲಿ ಮತಪ್ರಚಾರ ಮಾಡ್ತಿದ್ದಾರೆ.
ಕ್ಯಾಮ್ರಾ ಪರ್ಸನ್ ನೂರ್ ಜೊತೆ ಚಿದಾನಂದ್ ಪಟೇಲ್, News18 Kannada, Varanasi.
ಇನ್ನು ಆರನೇ ಹಂತದ ಚುನಾವಣಾ ಕಣ ರಂಗೇರಿದ್ದು ಮಾತಿನ ಮಲ್ಲಯುದ್ಧ ಕೂಡ ಬಹಳ ಜೋರಾಗಿ ಸಾಗ್ತಾ ಇದೆ. ಮೋದಿಯವರ ಉತ್ತರಾಧಿಕಾರಿ ಯಾರು ಅನ್ನುವಂತಹ ಪ್ರಶ್ನೆಯೂ ಕೂಡ ಈಗಾಗಲೇ ಎದ್ದಿತ್ತು. ಇದಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ ಪ್ರಧಾನಿ ಮೋದಿ. ಅತ್ತ ಬಿಜೆಪಿ ಅಭ್ಯರ್ಥಿ ದೇವರಿಗಿಂತ ಮೋದಿನೇ ಹೆಚ್ಚೆಂದು ಹೇಳಿ ವಿವಾದವನ್ನ ಸೃಷ್ಟಿಸಿದ್ದಾರೆ.
ಲೋಕಸಭೆ ಚುನಾವಣೆಯ 5 ಹಂತಗಳ ಮತದಾನ ಈಗಾಗಲೇ ಯಶಸ್ವಿಯಾಗಿವೆ. ಇನ್ನೆರಡೇ ಹಂತಗಳು ಮಾತ್ರ ಬಾಕಿ ಉಳಿದುಕೊಂಡಿದೆ. ಘಟಾನುಘಟಿಗಳ ಮತ ಶಿಕಾರಿ ಮುಂದುವರೆದಿದ್ದು, ಮತ ಕದನದಲ್ಲಿ ಮತ್ತೆ ತಾರಕಕ್ಕೇರಿದೆ ಮಾತಿನ ಸಮರ. ಇಂದು ಬಿಹಾರದ ಮಹಾರಾಜ್ಗಂಜ್ನಲ್ಲಿ ರಣಕಹಳೆ ಮೊಳಗಿಸಿದ್ದಾರೆ ಪ್ರಧಾನಿ ಮೋದಿ. ಬೃಹತ್ ಸಮಾವೇಶದಲ್ಲಿ ಮಾತ್ಮಾತಿಗೂ ಇಂಡಿ ಕೂಟದ ವಿರುದ್ಧ ಕೆಂಡಕಾರಿದ್ರು. ಮೋದಿ ಹೋದಲ್ಲಿ ಬಂದಲ್ಲಿ ನನಗೆ ಉತ್ತರಾಧಿಕಾರಿಯೇ ಇಲ್ಲ, ಜನರೇ ನನಗೆ ಉತ್ತರಾಧಿಕಾರಿ ಅಂತಿದ್ರೆ, ಇತ್ತ ಅಮಿತ್ ಶಾನೇ ಮೋದಿ ಉತ್ತರಾಧಿಕಾರಿ ಅಂತಿದ್ದಾರೆ ಕೇಜ್ರಿವಾಲ್. ಮೋದಿ ಉತ್ತರಾಧಿಕಾರಿ ಆಗ್ತಿದ್ದಂತೆ ಅಮಿತ್ ಶಾಗೆ ಅಹಂಕಾರ ಹೆಚ್ಚಾಗಿದೆ ಅಂತ ಮಾತಿನ ಚಾಟಿ ಬೀಸಿದ್ದಾರೆ.
आपको प्रधानमंत्री जी ने अपना वारिस चुना है, इस बात का आपको इतना अहंकार हो गया कि आप लोगों को गालियां देने लगे, धमकियां देने लगे। अभी तो आप पीएम बने नहीं हैं और आपको इतना अहंकार हो गया। आपकी जानकारी के लिए बता दूं कि आप पीएम नहीं बन रहे हैं।
हर एक के मन में रहता है कि कोई विरासत छोड़ के जाए। भाइयों बहनों, मोदी एक ऐसा इंसान है जिसे अपनी कोई विरासत नहीं है। मेरे लिए तो आप ही मेरी विरासत है, आप ही मेरे वारिस है, मेरा और कोई वारिस नहीं है।
ಒಡಿಶಾದಲ್ಲಿ ಮೋದಿ ಅವರನ್ನ ಹೊಗಳುವ ಭರದಲ್ಲಿ ವಿವಾದದ ಕಿಚ್ಚು ಹೊತ್ತಿಸಿದ್ದಾರೆ ಪುರಿ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಸಂಬಿತ್ ಪಾತ್ರ. ಪುರಿ ಜಗನ್ನಾಥನು ನರೇಂದ್ರ ಮೋದಿ ಅವರ ಭಕ್ತನಾಗಿದ್ದಾನೆ ಅಂತ, ಮೋದಿ ದೇವರಿಗಿಂತ ದೊಡ್ಡವರು ಅಂತ ಹೇಳಿದ್ರು. ಇದು ವಿಪಕ್ಷಗಳಿಗೆ ಆಹಾರವಾಯಿತು. ವಿರೋಧ ಹೆಚ್ಚಾಗ್ತಿದ್ದಂತೆ ನಾಲಿಗೆ ತಪ್ಪಿ ಹೇಳಿದ್ದೇನೆ ಅಂತ ತೇಪೆ ಹಚ್ಚಿದ್ದಾರೆ ಸಂಬಿತ್ ಪಾತ್ರ. ಸಂಬಿತ್ ಪಾತ್ರ ಹೇಳಿಕೆ ಖಂಡನೀಯ, ಇದಕ್ಕೆ ಮೋದಿ ಕ್ಷಮೆಯಾಚಿಸಬೇಕು ಅಂತಾರೆ ಕಾಂಗ್ರೆಸ್ ನಾಯಕಿ ಸುಪ್ರಿಯಾ ಶ್ರೀನಾಥೆ.
ମୋଦିଙ୍କୁ ଦେଖିବା ପାଇଁ ଲକ୍ଷାଧିକ ଲୋକ ଆସିଛନ୍ତି। ମୋଦିଙ୍କର ଭକ୍ତ ଜଗନ୍ନାଥ, ଆଉ ଆମେ ସବୁ ହେଉଛୁ ମୋଦିଙ୍କ ପରିବାରଜନ। ଏଇ ଯେଉଁ ଅଦ୍ଭୁତ ଦୃଶ୍ୟ, ମୁଁ ତ ମୋର ଇମୋସନ କଣ୍ଟ୍ରୋଲ କରିପାରୁନି। ଆଉ ମୋତେ ଲାଗୁଛି ଏ ସବୁ ଓଡ଼ିଆଙ୍କ ପାଇଁ ଆଜି ଗୋଟେ ବହୁତ ବିଶେଷ ଦିନ।
I do believe what Sambit Patra has said is an absolute insult to the faith that millions of Hindus, that billions of Hindus have in their religion, in our gods. और माफी तो नरेंद्र मोदी जी को मांगनी पड़ेगी।
मैं तो खुद उनका भक्त हूं, पूरे भारतवर्ष और विश्व के लिए वो सबसे बड़े देवता हैं। तो स्वाभाविक रूप से मुझे लगता है अनजाने में हुए एक स्लिप ऑफ टंग के लिए भी मुझे महाप्रभु जी से क्षमा याचना करनी चाहिए और मैंने निर्णय लिया है कि मैं उसके लिए उपवास भी करूंगा।
ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹರಿಯಾಣದ ಮುನಾನಗರದಲ್ಲಿ ಬೃಹತ್ ಸಮಾವೇಶದಲ್ಲಿ ಬಿರುಸಿನ ಪ್ರಚಾರ ಮಾಡಿದ್ರು. ಆರ್ಎಸ್ಎಸ್, ಬಿಜೆಪಿ ಸಂವಿಧಾನ ಮುಗಿಸಲು ಹೊರಟಿದ್ದಾರೆ ಅಂತ ವಾಗ್ಬಾಣ ಬಿಟ್ರು. ದೆಹಲಿ ಗಡಿಯಲ್ಲಿ ರೈತರು ಹೋರಾಟ ಮಾಡಿ ಸತ್ರು ಮೋದಿ ತಿರುಗಿ ನೋಡ್ಲಿಲ್ಲ ಅಂತ ಮಾತಲ್ಲೆತ್ತಿವಿದ್ರು.
ये लड़ाई संविधान और लोकतंत्र बचाने के चुनाव है। ये जो है लड़ाई है, ये संविधान बचाने की लड़ाई है। इसमें सब कुछ है, सबके अधिकार है, फंडामेंटल राइट्स है, बुनियादी हक है और रिजर्वेशन के सारे चीजें हैं। इसको बचाने के लिए राहुल गांधी जी भी लड़ रहे हैं। आरएसएस और बीजेपी इस चीज को खत्म करना चाहती है और हमारी विचारधारा की लड़ाई है। हमारे साथ आप है, आपके साथ हम हैं और कोई हमको मिटा नहीं सकता।
ಇಂದು ರಾಜೀವ್ ಗಾಂಧಿ ಅವರ 33ನೇ ಪುಣ್ಯತಿಥಿ ಇತ್ತು. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಸೇರಿ ಹಲವು ಗಣ್ಯರು ದೆಹಲಿ ವೀರಭೂಮಿಯಲ್ಲಿ ಸಮಾಧಿಗೆ ಪುಷ್ಪನಮನ ಸಲ್ಲಿಸಿದ್ರು. Bureau report, News18 Kannada.
ಕರ್ನಾಟಕದಲ್ಲಿ ಕುಡಿಯೋದಕ್ಕೆ ನೀರಿಲ್ಲದೆ ಪರದಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಇತ್ತ ಕಡೆಗೆ ತಲೆ ಹಾಕಿಯೂ ಕೂಡ ನೋಡಿದ ತಮಿಳುನಾಡು ಈಗ ಕರ್ನಾಟಕದಲ್ಲಿ ಸ್ವಲ್ಪ ಮಳೆ ಆಗ್ತಾ ಇದ್ದಂತೆಯೇ ಕಾವೇರಿ ನೀರಿಗಾಗಿ ಕ್ಯಾತೆ ತೆಗೆಯೋದಕ್ಕೆ ಶುರು ಮಾಡಿದೆ. ನೀರು ಬಿಡೋ ವಿಚಾರದಲ್ಲಿ ನವದೆಹಲಿಯಲ್ಲಿಂದು CWMA ಸಭೆ ಕೂಡ ನಡೆದಿದೆ. ಸಭೆಯಲ್ಲಿ ಎರಡು ರಾಜ್ಯಗಳು ಹೇಳಿದ್ದೇನು, CWMA ರಾಜ್ಯಕ್ಕೆ ಕೊಟ್ಟಂತಹ ನಿರ್ದೇಶನ ಏನು ಅನ್ನೋದನ್ನ ನಿಮಗೆ ತೋರಿಸ್ತೀನಿ.
ರಣಭೀಕರ ಬರದಿಂದ ಕಂಗೆಟ್ಟಿದ್ದ ಕರುನಾಡಲ್ಲಿ ಅಲ್ಪ ಸ್ವಲ್ಪ ಮಳೆಯಾಗ್ತಿದೆ. ಬಿಸಿಲಿನ ಬೇಗೆಗೆ ಬೆಂದು ಹೋಗಿದ್ದ ಭೂಮಿ ಸ್ವಲ್ಪ ತಣ್ಣಗಾಗಿದೆ. ಆದ್ರೆ ಕರ್ನಾಟಕದ ಡ್ಯಾಂಗಳು ಇನ್ನೂ ತುಂಬಿಲ್ಲ. ಸ್ವಲ್ಪ ಮಟ್ಟಿಗೆ ಕುಡಿಯೋಕಾದ್ರೂ ನೀರು ಸಿಗುತ್ತಪ್ಪ ಅನ್ನುವಷ್ಟರಲ್ಲೇ ಕಾವೇರಿ ನೀರು ಬಿಡಿ ಅಂತ ತಮಿಳುನಾಡು ಇವತ್ತು ಕಿರಿಕ್ ತೆಗೆದಿದೆ. ಕಾವೇರಿ ನೀರಿಗಾಗಿ ಕಿತಾಪತಿ ತೆಗೆದ ಡಿಎಂಕೆ ಸರ್ಕಾರ. ನೀರು ಬಿಡಿ ಅಂತ ಸಿಡಬ್ಲ್ಯೂಎಂಎಗೆ ತಮಿಳುನಾಡು ಅರ್ಜಿ. ದೆಹಲಿಯಲ್ಲಿ ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರ ಸಭೆ ನಡೆಯಿತು. ಸಭೆಯಲ್ಲಿ ಕರ್ನಾಟಕ ಪ್ರಾಧಿಕಾರಕ್ಕೆ ಮನವರಿಕೆ ಮಾಡಿದೆ. ಎರಡೂ ರಾಜ್ಯಗಳ ಮನವಿ ಬಳಿಕ ಪರಿಸರ ಮತ್ತು ಕನ್ನಡಿಗರ ಕುಡಿಯುವ ನೀರಿನ ಆದ್ಯತೆ ನೋಡಿಕೊಂಡು ತಮಿಳುನಾಡಿಗೆ ನೀರು ಬಿಡುವಂತೆ ಸಿಡಬ್ಲ್ಯೂಎಂಎ ನಿರ್ದೇಶನ ಕೊಟ್ಟಿದೆ. ಸಿಡಬ್ಲ್ಯೂಎಂಎ ಸಭೆಯಲ್ಲಿ ಎರಡು ರಾಜ್ಯಗಳು ಕೂಡ ಕಾವೇರಿ ನೀರಿನ ವಿಚಾರವಾಗಿ ವಾದ ಮಂಡಿಸಿದ್ವು. ಕರ್ನಾಟಕದ ಅಗತ್ಯಗಳಿಗೆ ಸದ್ಯ 4 ಟಿಎಂಸಿ ನೀರು ಸಾಕು. ಮುಖ್ಯ ಅಣೆಕಟ್ಟುಗಳಲ್ಲಿ 19.17 ಟಿಎಂಸಿ ನೀರಿದೆ. ಹೀಗಾಗಿ ಕರ್ನಾಟಕ ತಮಿಳುನಾಡಿಗೆ ನೀರು ಹರಿಸಬೇಕು. ನೀರು ಬಿಡಲು ಅವರಿಗೆ ಯಾವುದೇ ತೊಂದರೆ ಇಲ್ಲ. ಈ ವರ್ಷ ಸಾಕಷ್ಟು ಮಳೆಯಾಗುವ ಮುನ್ಸೂಚನೆ ಸಿಕ್ಕಿದ್ದು ಸದ್ಯಕ್ಕೆ 6 ಟಿಎಂಸಿ ನೀರನ್ನ ತಕ್ಷಣವೇ ಬಿಡಬೇಕು. ಜುಲೈನಿಂದ ಡಿಸೆಂಬರ್ವರೆಗೆ ಬೆಳೆಗೆ ನಮಗೆ ನೀರು ಬೇಕು ಅಂತ ತಮಿಳುನಾಡು ಸಿಡಬ್ಲ್ಯೂಎಂಎ ಸಭೆಯಲ್ಲಿ ವಾದ ಮಂಡಿಸಿತ್ತು. ಕರ್ನಾಟಕದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ. ಜಲಾಶಯಗಳಲ್ಲಿ ನೀರಿಲ್ಲದೆ ಬರಿದಾಗಿದ್ದು ಕುಡಿಯುವ ನೀರಿಗೆ ನಮ್ಮಲ್ಲಿನ ನೀರು ಸಾಕಾಗ್ತಿಲ್ಲ. ಕೆಲ ದಿನಗಳಿಂದ ತಮಿಳುನಾಡಿಗೆ 1300ರಿಂದ 1400 ಕ್ಯೂಸೆಕ್ ನೀರು ಹರಿತಾ ಇದೆ. ಹೀಗಾಗಿ ತಮಿಳುನಾಡಿಗೆ ನೀರು ಬಿಡಲು ಸಾಧ್ಯವಿಲ್ಲ ಅಂತ ಮನವರಿಕೆ ಮಾಡಿದ್ದಾರೆ. ಈ ನಡುವೆ ರಾಜ್ಯದಲ್ಲಿ ಪೂರ್ವ ಮುಂಗಾರಿನ ಅಬ್ಬರ ಶುರುವಾಗಿದೆ. ಕಳೆದ ಒಂದು ವಾರದಿಂದ ರಾಜ್ಯದ ಬಹುತೇಕ ಕಡೆ ಮಳೆಯಾಗ್ತಿದ್ದು ಮುಂದಿನ 4ರಿಂದ 5 ದಿನ ಮುಂದುವರಿಯಲಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಬೆಂಗಳೂರು ಸುತ್ತಮುತ್ತ ಮೇ 24ರವರೆಗೆ ಮುಂದಿನ 5 ದಿನಗಳ ಕಾಲ ಬಿರುಗಾಳಿ, ಗುಡುಗು ಸಹಿತ ಮಳೆಯಾಗುವ ಸಾಧ್ಯತೆ ಕೂಡ ಇದೆ. ಚಿಕ್ಕಮಗಳೂರಿನ ಕಡೂರಿನಲ್ಲಿ ಮಳೆಗೆ ಸಾಲು ಸಾಲು ಅವಾಂತರ ಸೃಷ್ಟಿಯಾಗಿದ್ದು ಕೆರೆಕಟ್ಟೆ ಒಡೆದು ಜಮೀನಿಗೆ ನೀರು ನುಗ್ಗಿದೆ. ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರಿನ ನೆಕ್ಕಿಲ್ಲಾಡಿಯಲ್ಲಿ ಧಾರಾಕಾರ ಮಳೆಗೆ ಬೃಹತ್ ತಡೆಗೋಡೆ ಕುಸಿದು ಬಿದ್ದಿದೆ. ಇತ್ತ ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿಯಲ್ಲಿ ಭಾರೀ ಮಳೆ ಸುರಿತಾ ಇದೆ. ಕುಮಟಾ ಪಟ್ಟಣ ದೇವರ ಹಕ್ಕಲದಲ್ಲಿ ಮನೆ ಮೇಲೆ ಮರ ಬಿದ್ದು ಹಾನಿಯಾಗಿದ್ದು ಅಂಗಳದಲ್ಲಿದ್ದ ದ್ವಿಚಕ್ರ ವಾಹನವು ಜಖಮಾಗಿದೆ. ಚಾಮರಾಜನಗರ ಜಿಲ್ಲೆಯ ವೆಂಕಟಯ್ಯನ ಛತ್ರ, ವಿಸಿ ಹೊಸೂರು, ಅಮಚವಾಡಿ ಸುತ್ತಮುತ್ತ ಭಾರೀ ಮಳೆಯಾಗಿದ್ದು ಹಳ್ಳಗಳು ಉಕ್ಕಿ ಹರಿದಿವೆ. ಅತ್ತ ತಮಿಳುನಾಡಿನ ತಿರುಪತ್ತೂರಿನಲ್ಲೂ ಧಾರಾಕಾರ ಮಳೆಯಾಗಿದೆ. ರಸ್ತೆಗಳು ಕೆರೆಯಂತಾಗಿವೆ. ಭಾರೀ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ. ರಣಮಳೆಗೆ ತಮಿಳುನಾಡಿನಲ್ಲಿ ಸಾವು ನೋವುಗಳಾಗಿವೆ. ಆದ್ರೂ ತಮಿಳುನಾಡು ನೀರಿಗಾಗಿ ಕ್ಯಾತೆ ತೆಗೆದಿರೋದು ದುರಂತ. Bureau report, News18 Kannada.
ಈಗ ರಾಜ್ಯ ಮತ್ತು ರಾಷ್ಟ್ರದ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನ ಕ್ವಿಕ್ ಆಗಿ ನೋಡೋಣ.
ಹುಬ್ಬಳ್ಳಿ ಅಂಜಲಿ ಹತ್ಯೆ ಪ್ರಕರಣವನ್ನ ಸಿಐಡಿಗೆ ವಹಿಸಲಾಗಿದೆ. ಪ್ರಕರಣ ಸಿಐಡಿಗೆ ಹಸ್ತಾಂತರ ಬೆನ್ನಲ್ಲೇ ಹುಬ್ಬಳ್ಳಿಗೆ ಆಗಮಿಸಿರೋ ಸಿಐಡಿ ತಂಡ ಹತ್ಯೆ ಬಗ್ಗೆ ತನಿಖೆ ಆರಂಭಿಸಿದೆ. ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ಅಂಜಲಿ ಕುಟುಂಬಸ್ಥರು ಸ್ವಾಗತಿಸಿದ್ದಾರೆ. ಕರ್ನಾಟಕದಲ್ಲಿ 2 ಸಿಡಿ ಫ್ಯಾಕ್ಟರಿಗಳಿವೆ. ಒಂದು ದೊಡ್ಡ ತಿಮಿಂಗಲದ್ದು, ಮತ್ತೊಂದು ಮರಿ ತಿಮಿಂಗಲದ್ದು. ಹೀಗಂತ ಮಾಜಿ ಸಚಿವ ಬಸನಗೌಡ ಪಾಟೀಲ್ ಯತ್ನಾಳ್ ಡಿಕೆಶಿ ವಿರುದ್ಧ ಪರೋಕ್ಷವಾಗಿ ಗುಡುಗಿದ್ದಾರೆ. ಜೊತೆಗೆ ತಿಮಿಂಗಿಲವೇ ಪೆನ್ಡ್ರೈವ್ ಹಂಚಿಕೆ ಮಾಡಿದೆ ಅಂತ ಆರೋಪ ಮಾಡಿದ್ದಾರೆ. ಹೆಬ್ಬಗೋಡಿ ರೇವ್ ಪಾರ್ಟಿ ಮೇಲೆ ದಾಳಿ ಮಾಡಿದ್ದ ಸಿಸಿಬಿ ಪೊಲೀಸರು ಪಾರ್ಟಿ ಆಯೋಜಿಸಿದ್ದ ಐವರನ್ನ ಬಂಧಿಸಿ ವಿಚಾರಣೆ ನಡೆಸಿದ್ದಾರೆ. ಪಾರ್ಟಿಯಲ್ಲಿ ಸುಮಾರು 100 ಜನ ಭಾಗಿಯಾಗಿದ್ರು. ಸುಮಾರು 50 ಲಕ್ಷ ಖರ್ಚು ಮಾಡಿದ್ದಾರೆಂದು ಮಾಹಿತಿ ಸಿಕ್ಕಿದೆ. ದೆಹಲಿ ಅಬಕಾರಿ ನೀತಿ ಪ್ರಕರಣದಲ್ಲಿ ಬಂಧನಕ್ಕೊಳಗಾಗಿರುವ ಮನೀಶ್ ಸಿಸೋಡಿಯಾ ನ್ಯಾಯಾಂಗ ಬಂಧನದ ಅವಧಿಯನ್ನ ವಿಸ್ತರಿಸಲಾಗಿದೆ. ಮೇ 31ರವರೆಗೆ ವಿಸ್ತರಣೆ ಮಾಡಿ ದೆಹಲಿ ರೋಸ್ ಅವೆನ್ಯೂ ಕೋರ್ಟ್ ಆದೇಶಿಸಿದೆ. ಉತ್ತರ ಪ್ರದೇಶದ ಅಜಂಗಢದಲ್ಲಿ ಅಖಿಲೇಶ್ ಯಾದವ್, ಡಿಂಪಲ್ ಯಾದವ್ ಸಮಾವೇಶದಲ್ಲಿ ಕಾಲ್ತುಳಿತ ಆಗಿದೆ. ಪೊಲೀಸರು ಹಾಗೂ ಕಾರ್ಯಕರ್ತರ ನಡುವೆ ಶುರುವಾದ ಗಲಾಟೆಯಿಂದ ಈ ಘಟನೆ ಸಂಭವಿಸಿದೆ. ಇದೇ ವೇಳೆ ಕಾರ್ಯಕರ್ತರು ಮೈಕ್ಗಳನ್ನು ಕಿತ್ತು ಪರಾರಿಯಾಗಿದ್ದಾರೆ.
ಇದಾಗಿತ್ತು ಇವತ್ತಿನ ರಣಕಹಳೆ. ಈಗ ಬಿಗ್ ಸ್ಟೋರಿ ಪ್ರಸಾರವಾಗುತ್ತೆ, ನೋಡ್ತಾ ಇರಿ News18 Kannada.